ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಸೊ ನಾಳೆ ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು ಕಣ್ರಿ. ಸೊ ಅದ್ರ ಜೊತೆಗೆ ನಾವು ಒಂದು ಹದಿನೈದು ಜಿಲ್ಲೆಗಳನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಸೊ ನಿಮಗೆ ಹಣ ಬರ್ತಾ ಇಲ್ಲಪ್ಪ ಅಂದರೆ ನೀವು ಏನು ಮಾಡಬೇಕು, ಸೊ ಹಿಂದಿನ ಕಂತುಗಳು ಪೆಂಡಿಂಗ್ ಉಳಿದಿದ್ರು ಸಹಿತ ನೀವು ಏನು ಮಾಡಬೇಕು. ಸೊ ಮೂರು ಆಪ್ಷನ್ಗಳಿದ್ದಾವೆ. ಸೊ ಆ ಒಂದು ಮೂರು ಆಪ್ಷನ್ಗಳಲ್ಲಿ ಸೊ ನೀವು ಯಾವುದಾದ್ರೂ ಒಂದು ಆಪ್ಷನ್ಗಳ ಮುಖಾಂತರ ನೀವು ಹಣವನ್ನು ಪಡಿಬೋದಾಗಿರುತ್ತೆ. ಸೊ ಒಂದು ಮೂರು ಹೊಸ ಅಪ್ಡೇಟ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿಯಾಗಿರುತ್ತೆ ಮತ್ತು ಹದಿನೈದು ಜಿಲ್ಲೆಗಳನ್ನ ನೀವು ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಸೊ ಯಾಕಂದರೆ ಒಂದು ಹದಿನೈದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ಸೊ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ತುಂಬ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಸೊ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ ಇನ್ನೂ ಕೂಡ, ಸೊ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ನಮ್ಮ ಶ್ರಮಕ್ಕೆ ವೀಕ್ಷಕರೇ ಸೊ ಇಷ್ಟು ಕಷ್ಟವನ್ನು ಪಟ್ಟಿರ್ತೀವಿ. ಸೊ ಒಂದೇ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ. ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಸೊ ಮೊದಲು ಆ ಒಂದು ಮೂರು ಅಪ್ಡೇಟ್ಗಳನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟು ಹದಿನೈದು ಜಿಲ್ಲೆಗಳನ್ನು ಪಟ್ ಅಂತ ತಿಳಿಸ್ಕೊಡ್ತೀನಿ. ಸೊ ಈಗ ಮೂರು ಒಂದು ಅಪ್ಡೇಟ್ಸ್ಗಳನ್ನು ಯಾವ್ಯಾವ ಇದಾವೆ ಅನ್ನೋದನ್ನು ಮುಖ್ಯವಾಗಿ ಮೂರು ಇಂಪಾರ್ಟೆಂಟ್ ಇದಾವೆ. ಸೊ ಮೂರು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳಿದಾವೆ. ಸೊ ಒಂದು ಮೂರು ಅಪ್ಡೇಟ್ಗಳನ್ನು ಒಂದೊಂದಾಗಿ ನೋಡ್ತಾ ಹೋಗಿ. ಸೊ ಈಗ ಮೊದಲನೇದಾಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂದರೆ ದೃಢೀಕರಣ ಪತ್ರ. ಸೊ ಈ ಒಂದು ದೃಢೀಕರಣದ ಪತ್ರದ ಬಗ್ಗೆನೇ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸಾಕಷ್ಟು ಯೂಟ್ಯೂಬರ್ಸ್ಗಳು ಕೂಡ ತಿಳಿಸ್ಕೊಟ್ಟಿರ್ತಾರೆ. ಸೊ ನಿಮ್ಗೆ ಆದಷ್ಟು ಹೆಚ್ಚಿನ ಒಂದು ಜನರಿಗೆ ಈ ಒಂದು ದೃಢೀಕರಣ ಪತ್ರದ ಬಗ್ಗೆ ಮಾಹಿತಿ ಗೊತ್ತಿರಬಹುದು. ಸೊ ಗೊತ್ತಿಲ್ಲ ಅಂದರೆ ಅದಕ್ಕಿಂತ ಹೆಚ್ಚಿನ ಇಂಪಾರ್ಟೆಂಟ್ ಮಾಹಿತಿನ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಬೋದು, ಇದನ್ನು ನಾವು ಎಲ್ಲಿ ಹೋಗಿ ಕೊಡಬೇಕು, ಸೊ ಯಾಕೆ ರೆಡಿ ಮಾಡ್ಕೋಬೇಕು, ಇದನ್ನೆಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ ನೋಡಿ. ಈಗ ಯಾಕೆ ರೆಡಿ ಮಾಡ್ಕೋಬೇಕಂದ್ರೆ ಸೊ ಇದನ್ನು ಎಲ್ಲರೂ ಕೂಡ ಸಲ್ಲಿಸಬೇಕಂತ ಏನಿಲ್ಲ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಮೊದಲನೇದಾಗಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸನ್ನು ಚೆಕ್ ಮಾಡ್ಕೊಂಡ ತಕ್ಷಣ ಸೊ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನಲ್ಲಿ ನೀವು ಟ್ಯಾಕ್ಸ್ ಪೇಯರು, ಸೊ ನೀವು ಆದಾಯ ತೆರಿಗೆಯನ್ನು ತುಂಬ್ತೀರಾ, ಪಾವತಿ ಮಾಡ್ತೀರಾ ಅಂತ ಏನಾದರೂ ಇದ್ದರೆ, ಅಂದರೆ ನೀವು ತುಂಬ್ತೀರಲ್ಲ ಆದರೂ ಸಹಿತ ಇರುತ್ತೆ. ಸೊ ಏನು ನೀವು ತುಂಬ್ತಿರ್ತೀರಲ್ಲ, ಸೊ ನಿಮ್ದು ಇದ್ದರೆ ನಿಮ್ಗಂತೂ ಹಣ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ಸೊ ಅವರು ರೀವೆರಿಫಿಕೇಷನ್ ಅಂತೂ ಮಾಡ್ತಾರೆ. ಅಲ್ಲಿ ಕೂಡ ನಿಮ್ಗೆ ದೃಢೀಕರಣ ಪತ್ರ ಸಲ್ಲಿಸಿದ್ರು ಸಹಿತ ನಿಮ್ಗೆ ಬರಲ್ಲ. ಯಾರು ದೃಢೀ ಏನು ಅದು ಆದಾಯ ತೆರಿಗೆಯನ್ನು ಟ್ಯಾಕ್ಸ್ ಪೇಯರನ್ನು ಮಾಡ್ತಾ ಇರಲ್ಲ, ಸೊ ಆದರೂ ಸಹಿತ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇರುವಂಥದ್ದು. ಸೊ ಅಂತಹ ಮಹಿಳೆಯರಿಗೆ ಸೊ ನೀವು ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಸೊ ಹಾಗಾದರೆ ಆ ಒಂದು ದೃಢೀಕರಣ ಪತ್ರವನ್ನು ಹೇಗೆ ರೆಡಿ ಮಾಡ್ಕೋಬೇಕಂದ್ರೆ, ಸೊ ನೀವೇ ಖುದ್ದಾಗಿ ರೆಡಿ ಮಾಡ್ಕೋಬೇಕು. ನಾವು ಆದಾಯ ತೆರಿಗೆಯನ್ನು ಟ್ಯಾಕ್ಸ್ ಪೇಯರನ್ನು ಮಾಡಲ್ಲ. ಸೊ ನಾವು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಅರ್ಹರಾಗಿದ್ದೀವಿ. ಸೊ ನಾವು ಯಾವುದೇ ರೀತಿಯಾದಂತಹ ಎಲಿಜಿಬಲ್ ಇಲ್ಲ ಅಂತ ಏನಿಲ್ಲ. ಸೊ ನಾವು ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇದ್ದೀವಿ ಅಂತ ಸೊ ಒಂದು ದೃಢೀಕರಣ ಪತ್ರವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ರೆಡಿ ಮಾಡಿಕೊಂಡು ಸೊ ನೀವು ಎಲ್ಲಿ ಕೊಡಬೇಕಪ್ಪ ಅಂದರೆ ಸೊ ನಿಮ್ಮ ಮ ತಾಲೂಕಿನಲ್ಲಿರುವಂತಹ ಅಥವಾ ಜಿಲ್ಲೆಯಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಮಹಿಳಾ ಸಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಸೊ ನೀವು ಅಲ್ಲಿ ಏನು ಮಾಡಬೇಕಾಗತ್ತೆ, ಈ ಒಂದು ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಒಂದು ಸಲ್ಲಿಸಿದ ತಕ್ಷಣ ಸೊ ಅವರು ರೀವೆರಿಫಿಕೇಷನ್ ಮಾಡ್ತಾರೆ. ಸೊ ಟ್ಯಾಕ್ಸ್ ಪೇಯರ್ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿಕೊಂಡು ಸೊ ಇರಲಿಲ್ಲ ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇರ್ತೀರ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಬರ್ತಾ ಹೋಗುತ್ತೆ. ಇಲ್ಲಪ್ಪ ಅಂದರೆ ಮುಂಬರುವಂತಹ ಯಾವುದೇ ಕಂತುಗಳು ಕೂಡ ಬರಲ್ಲ. ಓಕೆ, ಸೊ ಇದರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕರೆ ನೆಕ್ಸ್ಟ್ ಎರಡನೇ ಅಪ್ಡೇಟ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನೋಡಿ ಇಲ್ಲಿ. ಸೊ ಎರಡನೇ ಅಪ್ಡೇಟ್ ಏನಪ್ಪ ಅಂದರೆ, ಈಗ ನಿಮ್ಗೆ ಗೊತ್ತಿರ್ಬೋದು ನಲವತ್ತು ಲಕ್ಷ ರೇಷನ್ಸ್ ಕಾರ್ಡ್ಗಳನ್ನು ಡೆಡ್ ಮಾಡ್ತಾ ಇದ್ದಾರೆ, ರದ್ದು ಮಾಡ್ತಾ ಇರುವಂಥದ್ದು. ಸ್ವತಃ ಈಗ ಸಿದ್ದರಾಮಯ್ಯನವರೇ ಆದೇಶವನ್ನು ಕೊಟ್ಟಿದ್ದಾರೆ ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ. ಸೊ ಹಾಗಾದರೆ ಆಹಾರ ಇಲಾಖೆ ಈಗಾಗಲೇ ಸಿಕ್ಕಾಪಟ್ಟೆ ಒಂದು ಹತ್ತು ಲಕ್ಷದ ಸನೆವರೆಗೂ ಕೂಡ ಈಗ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಸೊ ಇನ್ನೂ ಮೂವತ್ತು ಲಕ್ಷದವರೆಗೂ ಕೂಡ ರದ್ದು ಮಾಡುವಂತಹ ಚಾನ್ಸಸ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ನೀವು ಕೂಡ ಆಗಿರ್ಬೋದಾಗಿರುತ್ತೆ. ಹಾಗಾದರೆ ಅದನ್ನು ರದ್ದು ಮಾಡಿದಾರ, ನಮ್ಮ ರೇಷನ್ ಕಾರ್ಡ್ ರದ್ದು ಮಾಡಿಲ್ವಾ ಅನ್ನೋದನ್ನು ಹೇಗೆ ಚೆಕ್ ಮಾಡ್ಕೋದು ಅಂತ ನೀವು ಕೇಳ್ಬೋದಾಗಿರುತ್ತೆ. ಸೊ ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ಈಗಾಗಲೇ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ಒಂದು ಮೂರು ಅಪ್ಡೇಟ್ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾದರೆ ಆ ಒಂದು ವಿಡಿಯೋ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ಹೋಗಿ ನೀವು ಆರಾಮಾಗಿ ಚೆಕ್ ಮಾಡ್ಕೋಬಹುದಾಗಿರತ್ತೆ. ಸೊ ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು, ಎಲ್ಲಿ ಕೂಡ ಹೋಗುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು ಆಹಾರ ಅಂತ ಟೈಪ್ ಮಾಡಿಕೊಂಡು. ಸೊ ಅದಿಷ್ಟು ಆದಮೇಲೆ ಸೊ ಇದ್ರ ಬಗ್ಗೆ ನಿಮ್ಗೆ ತಿಳಿತಂತ ಅನ್ಕೋತೀನಿ ಎರಡನೇ ಆಪ್ಷನ್ ಅಪ್ಡೇಟ್ ಬಗ್ಗೆನೂ ಕೂಡ. ಯಾಕಂದರೆ ಅಲ್ಲಿ ವಿಡಿಯೋದಲ್ಲಿ ಹೋದರೆ ನೀವು ಎಲ್ಲನೂ ಕೂಡ ತಿಳ್ಕೊಬಹುದು, ಈಗ ಜಸ್ಟ್ ಹೋಗಬೇಡಿ. ಸೊ ಮೊದಲು ಮೂರನೇ ಅಪ್ಡೇಟನ್ನು ತಿಳ್ಕೊಳ್ಳಿ, ಆ ಒಂದು ಹದಿನೈದು ಜಿಲ್ಲೆಗಳನ್ನ ತಿಳ್ಕೊಳ್ಳಿ, ನಂತರ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಸಂಪೂರ್ಣವಾಗಿ ಹೇಗೆ ಚೆಕ್ ಮಾಡ್ಕೊಳ್ಳೋದನ್ನು ನಾನು ತಿಳ್ಕೊಳ್ಳಿ ವೀಕ್ಷಕರೇ. ಸೊ ಅದಾದಮೇಲೆ ಈಗ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂದರೆ ಸೊ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಿಂದಿನ ಕಂತುಗಳು ಬಂದಿಲ್ಲ ಅಂದರೂ ಸಹಿತ ಬರುವಂತಹ ಅಪ್ಡೇಟ್ ಇದು ಮೂರನೇ ಕಂತಿಂದು. ಸೊ ಇದು ನೀವು ಕೇಳಿರ್ಬೋದು, ಆದರೂ ಸಹಿತ ಇಂಪಾರ್ಟೆಂಟ್ ಆಗಿರತ್ತೆ. ಇಲ್ಲಿ ನೋಡಿ, ಈಗ ನಿಮಗೆ ಹಿಂದಿನ ಕಂತುಗಳು ಬಂದಿಲ್ಲಪ್ಪ ಅಂದರೆ ಅಥವಾ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಬಂದಿಲ್ಲಪ್ಪ ಅಂದರೆ ಮುಂದಿನ ಕಂತುಗಳು ಬೇಕಂದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಏನೇನು ಡಾಕ್ಯುಮೆಂಟ್ಸ್ಗಳಿರ್ತವೆ, bank passbook, ration card, Aadhaar card, so ಇಷ್ಟನ್ನು ತೆಗೆದುಕೊಂಡು ನಿಮ್ಮ ತಾಲೂಕಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಸೊ ಅಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ಗಳಲ್ಲಿ ಒಂದೇ ಹೆಸರಿದೆ, ಸೇಮ್ ಹೆಸರಿದೆ, ಸೇಮ್ ಅಡ್ರೆಸ್ ಇದೆ, ಸೇಮ್ ನಂಬರ್ ಲಿಂಕ್ ಇದೆ, ಎಲ್ಲನೂ ಕೂಡ ಕ್ಲಿಯರ್ ಆಗಿದೆ. ಮೊದಲಿಗೆ ಕಂತುಗಳು ಬಂದವು, ಅದಾದಮೇಲೆ ಸ್ಟಾಪ್ ಆಗಿದ್ದಾವೆ, ಇನ್ನೂ ಕೂಡ ಬರ್ತಾ ಇಲ್ಲ. ಯಾಕೆ ನಮಗೆ ಇದಕ್ಕೆ ಕಾರಣವನ್ನು ತಿಳಿಸ್ಕೊಡಿ. ಸೊ ಈ ಒಂದು ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಇದ್ದಾವೆ ಇಲ್ವೋ ವೆರಿಫಿಕೇಷನ್ ಮಾಡ್ಕೊಳ್ಳಿ, ಹಿಂದಿನ ಕಂತುಗಳನ್ನು ಹಾಕಿಕೊಡಿ ಅಂತ ನೀವು ಕೇಳಿದ್ರೆ ಸೊ ಒಂದು ಡಾಕ್ಯುಮೆಂಟ್ಸ್ಗಳನ್ನು ರಿವೆರಿಫಿಕೇಷನನ್ನು ಮಾಡ್ತಾರೆ. ಸೊ ಅಲ್ಲಿರುವಂತಹ ಕಾರ್ಯಕರ್ತರು ಸೊ ಅದನ್ನು ರಿವೆರಿಫಿಕೇಷನ್ ಮಾಡಿದ ತಕ್ಷಣ ನೀವು ಅದಕ್ಕೆ ಎಲಿಜಿಬಲ್ ಇದ್ದರೆ, ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದ್ದರೆ ಸೊ ನಿಮಗೆ ಏನು ಮಾಡ್ತಾರೆ, ತಕ್ಷಣ ಅಂದರೆ ತಕ್ಷಣ ಅಷ್ಟೇ ಅಲ್ಲ, ಒಂದು ಎರಡು ದಿನಗಳಲ್ಲಿ ನಿಮಗೆ ಹಿಂದಿರುವಂತಹ ಕಂತುಗಳು ಹಾಕ್ಕೊಡ್ತಾರೆ. ಮತ್ತು ಜೊತೆಗೆ ಈಗ ಗೃಹಲಕ್ಷ್ಮಿ ಯೋಜನೆ ಏನೇನು ಬರ್ತಿರ್ತಾವಲ್ಲ, ಸೊ ಕಂಟಿನ್ಯೂಯಸ್ ಆಗಿ ಅಮೌಂಟು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಅಪ್ಡೇಟ್ಗಳು ಸರ್ಕಾರದಿಂದ ಬಂದಿತ್ತು. ನಾನೀಗ ಮೂರು ಅಪ್ಡೇಟ್ಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಾದಮೇಲೆ ಈಗ ಹದಿನೈದು ಜಿಲ್ಲೆಗಳನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಒಂದೊಂದಾಗಿ ನೋಡ್ತಾ ಹೋಗಿ. ಹದಿನೈದು ಜಿಲ್ಲೆಗಳು ಈ ರೀತಿಯಾಗಿದ್ದಾವೆ ನೋಡಿ. ಸೊ ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟ್ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಜಿಲ್ಲೆದವರು ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಸೊ ನಿಮಗೂ ಕೂಡ ಅಮೌಂಟ್ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗತ್ತೆ ಅಂತ ಹೇಳಿಕ್ ಬರಲ್ಲ. ಯಾಕಂದರೆ ಸೊ ಈ ಒಂದು ಜಿಲ್ಲೆಗಳೇನು ಹೇಳಿದ್ನಲ್ಲ, ಸೊ ಈ ಒಂದು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಗ್ರಾಮದವರಿಗೆ ಅಮೌಂಟ್ ಹೋಗುತ್ತೆ. ಸೊ ಈ ಒಂದು ಜಿಲ್ಲೆದಲ್ಲಿರುವಂತಹ ಎಲ್ಲ ಮಹಿಳಾ ಫಲಾನುಭವಿಗಳಿಗೆ ಹೋಗಲ್ಲ. ಯಾಕಂದರೆ ಮೊದಲಿನ ಹಾಗೆ ಸ್ಪೀಡಾಗಿ ಅಮೌಂಟ್ ಹಾಕ್ತಾ ಇಲ್ಲ. ಸೊ ಇಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ತಾಲೂಕುಗಳಲ್ಲಿರುವಂತಹ ಗ್ರಾಮಗಳಿಗೆ ಈ ದಿನಕ್ಕೆ ಎರಡು ಲಕ್ಷ ಅಥವಾ ಮೂರು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಬಿಡುವಂಥದ್ದು. ಅಂದರೆ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಲ್ಲಿ ಈಗ ಮೂರ್ನಾಲ್ಕು ಲಕ್ಷ ಫಲಾನುಭವಿಗಳನ್ನು ತೆಗೆದುಹಾಕಿದ್ದಾರೆ. ಉಳಿದಿರುವಂತಹ ಫಲಾನುಭವಿಗಳಿಗೆ ಇನ್ನೂ ಕೂಡ ಚೆಕ್ ಮಾಡ್ತಾ ಇರುವಂಥದ್ದು. ಸೊ ಆ ಒಂದು ಚೆಕ್ ಮಾಡುವ ಚೆಕ್ ಮಾಡಿ ಸೊ ಅಲ್ಲಿರುವಂತಹ ಫಲಾನುಭವಿಗಳನ್ನು ತೆಗೆದಾಕಿ ಉಳಿದಿರುವಂತಹ ಫಲಾನುಭವಿಗಳಿಗೆ ಹಾಕಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತಲ್ವ. ಸೊ ಅದಕ್ಕೆ ದಿನನಿತ್ಯ ಎರಡೂ ಕೂಡ ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ತಡವಾಗುತ್ತೆ. ಹೀಗಾಗಿ ಒಂದು ಲಕ್ಷನೋ ಎರಡು ಲಕ್ಷನೋ ಫಲಾನುಭವಿಗಳಿಗೆ ಅಮೌಂಟ್ ಹಾಕ್ತಾ ಇರುವಂಥದ್ದು. ಸೊ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾರೆ, ಆದರೆ ಸೊ ಸ್ವಲ್ಪ ಡಿಲೇ ಆಗುತ್ತೆ, ಲೇಟ್ ಆಗುತ್ತೆ. ಇನ್ನು ಜುಲೈ ಎಂಡ್ವರೆಗೂ ಕೂಡ ಟೈಮ್ ಇದೆ. ಸೊ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ಅಲ್ಲಿವರೆಗೂ ಕೂಡ ಅಮೌಂಟ್ ನಿಮಗೆ ಬಂದು ತಲುಪತ್ತೆ. ಸೊ ನಿಮ್ಗೆ ಹೆಲ್ಪ್ ಆಗೇ ಆಗುತ್ತೆ ವೀಕ್ಷಕರೇ. ಸೊ ನಾವೇನು ಕಾಂಗ್ರೆಸ್ ಪಾರ್ಟಿ ಅಥವಾ ಬಿ ಜೆ ಪಿ ಪಾರ್ಟಿ ಅಂತ ನೀವು ಅನ್ಕೊಳ್ಳಿಕ್ಕೆ ಹೋಗ್ಬೇಡಿ, ಸತ್ಯವಾಗ್ಲೂ ಆ ರೀತಿ ಏನಿಲ್ಲ. ಸೊ ಏನು ಸರ್ಕಾರದಿಂದ ಏನು ಮಾಹಿತಿ ಬರುತ್ತೆ ಅದನ್ನೇ ನಾವು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಒಂದು ರೀತಿಯಲ್ಲಿ ಮಾಧ್ಯಮದವರು ಅಂತ ಹೇಳ್ಬೋದು. ಏನು ಸರ್ಕಾರದಿಂದ ಮಾಹಿತಿ ಬರುತ್ತೆ ಸೊ ಅಲ್ಲಿಂದ ನಾವು ಹೇಳಿಕೊಡೋದು. ಯಾಕಂದರೆ ನಿಮ್ಗೆ ಒಬ್ಬೊಬ್ಬರಿಗೆ ಫೇಕ್ ನ್ಯೂಸ್ ಅನಿಸುತ್ತೆ, ಅದಕ್ಕೋಸ್ಕರ ಇದನ್ನ ಹೇಳ್ತಾ ಇರುವಂಥದ್ದು. ಸೊ ನಾವು ಅವ್ರ ಕಡೆಯಾಗಿ ಮಾತಾಡ್ತಿದ್ದೀವಿ, ಇವ್ರ ಕಡೆಯಾಗಿ ಮಾತಾಡ್ತಿರ್ತೀವಿ, ಆ ರೀತಿ ಏನು ಅಂತ ತಿಳ್ಕೊಳ್ಬೇಡಿ. ಸೊ ನಾವು ನಿಮ್ಮ ಹಾಗೇನೆ, ಸೊ ಈ ಚಾನಲ್ ನಿಮ್ದು ಅಂತಾನೆ ತಿಳ್ಕೊಳ್ಳಿ. ಸೊ ನಾನೇನು ಮೇಲ್ಗಡೆ ಬಂದಿರುವಂತಹ ಮಾಹಿತಿಗಳನ್ನ ತಿಳಿಸ್ತಾ ಇರ್ತೀವಿ. ಸೊ ನಾವೇನು ಅಪ್ಡೇಟ್ ಕೊಡ್ತೀವಿ, ಸೊ ಬೇರೆ ಚಾನಲ್ ಅವರು ಕೂಡ ಕೊಡ್ತಿರ್ತಾರೆ. ಸೊ ಬೇರೆ ನ್ಯೂಸ್ ಚಾನಲ್ ಅವರು ಕೊಡ್ತಿದ್ದಾರೆ, ಟಿ ವಿ ಟಿ ವಿ ನೈನಲ್ಲಿ ಬರ್ತಿರುತ್ತೆ, ನ್ಯೂಸ್ ಏಯ್ಟೀನಲ್ಲಿ ಬರ್ತಿರತ್ತೆ. ಸೊ ನೀವು ನೋಡ್ಕೋಬಹುದು. ಸೊ ಇದೇ ಸೇಮ್ ಅಪ್ಡೇಟ್ಗಳು ಸಿಗ್ತಿರುವಂಥದ್ದು. ಸೊ ಓಕೆನಾ ವೀಕ್ಷಕರೇ, ಸೊ ಇದಿಷ್ಟು ಮಾಹಿತಿ ಬಳ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಅರ್ಥ ಆಗಿದ್ರೆ ಒಂದೇ ಒಂದು ಪ್ಲೀಸ್ ಲೈಕ್ ಮಾಡಿ, ಸೊ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮುಖ್ಯವಾಗಿ. ಸೊ ಅದನ್ನು ಮಾಡಿಬಿಟ್ಟೆ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಡಿ. ಸೊ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಸೊ ಅಲ್ಲಿ ತನಕ bye bye, take care friends.